ನಮಸ್ಕಾರ ಬಂಧುಗಳೇ, ನಾವು ಜೂನ್ ತಿಂಗಳ ಮಿಥುನ ರಾಶಿಯ ಸ್ಥಿತಿಗತಿಗಳನ್ನು ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು ಮತ್ತು ಅವರ ವಿಷಯವಾಗಿ ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ಈ ಮಿಥುನ ರಾಶಿಯವರು ಮುಖ್ಯವಾಗಿ ಇವರ ಮೂಲ ಸ್ವಭಾವ ಏನಪ್ಪ ಅಂತಂದರೆ ಬಹುಮುಖ ಪ್ರತಿಭೆ ಇವ್ರದ್ದು ಒಂಥರ. ಇವರು ಎಲ್ಲ ಕೆಲಸನೂ ಮಾಡ್ತಾರೆ, ಇವರು ಯಾವ ಕೆಲಸನೂ ಬಿಡಲ್ಲ, ಎಲ್ಲ ಕೆಲಸನೂ ಗೊತ್ತು ಇವರಿಗೆ. ಈ ಮನಸ್ಸು ಅಂದರೆ ಈ ಜಿಜ್ಞಾಸ ಮನಸ್ಸು ಅಂದರೆ ಜಿಜ್ಞಾಸು ಅಂದ್ರೇನು? ಜ್ಞಾತುಂ ಇಚ್ಛಾ ಜಿಜ್ಞಾಸು. ಆದ್ದರಿಂದ ಇವರಿಗೆ ತಿಳುವಳಿಕೆ ತಿಳ್ಕೋಬೇಕು ಅಂತ ಮನಸ್ಸು ತುಂಬಾ ಜಾಸ್ತಿ, ಏನು ಬೇಕಾದರೂ ತಿಳ್ಕೊಳ್ತಾ ಇರ್ತಾರೆ ಇವರು. ಅಂಥ ಒಂದು ಜ್ಞಾನಿಗಳು ಅಂತ ಹೇಳಿ ಹೇಳ್ಬೋದು. ಯಾಕೆಂದರೆ ಬುಧಾನೇ ಅಧಿಪತಿ ಆದ್ದರಿಂದ ಇವರು ಜ್ಞಾನಿಗಳು ಅಂತ. ಮತ್ತು ವಾಕ್ಚಾತುರ್ಯ, ಇವರು ಬಂದೇ ಸಭೆಯಲ್ಲಿ ಇವರೇ ನಿಂತ್ಕೊಂಡ್ಬಿಡ್ತು ಅಂತಂದರೆ ಇವ್ರ ಮುಂದೆ ಬಾಕಿಯವ್ರು ಯೋಚನೆ ಮಾಡ್ಬೇಕಾದ್ರೆ ಅವ್ರು ಯೋಚನೆ ಮಾಡ್ತಾರೆ ಮಾತಾಡಬೇಕಾದ್ರೆ ಹೇಗಪ್ಪ ಮಾತಾಡೋದು ಅಂತ, ಅಂಥ ವಾಕ್ಚಾತುರ್ಯ ಇವ್ರದ್ದು. ಮತ್ತು ಹೊಂದಾಣಿಕೆ ಶೀಲತೆ, ಎಲ್ಲರಲ್ಲೂ ಹೊಂದ್ಕೋತಾರೆ, ಪ್ರೀತಿ ವಿಶ್ವಾಸ ಜಾಸ್ತಿ. ಇದು ಎಲ್ಲರಿಗೂ ಬರೋಲ್ಲ ಇದು. ಯಾಕೆಂದರೆ ಮಿಥುನ ಅಂತಂದರೆ ಒಂದು ಒಬ್ರಿಗೊಬ್ಬರು ಪರಸ್ಪರ ಹೊಂದ್ಕೊಳ್ತಕ್ಕಂಥದ್ದು ಅಂತ, ಸೇರ್ಕೊಳ್ತಕ್ಕಂಥದ್ದು. ಆದ್ದರಿಂದ ಹೊಂದಾಣಿಕೆ ಇವರಿಗೆ ತುಂಬ ಚೆನ್ನಾಗಿದೆ. ಮತ್ತು ಸಾಮಾಜಿಕತೆ ಇದು ಮಾತ್ರ ಭಾಳ ಚೆನ್ನಾಗಿದೆ. ಎಲ್ಲರಲ್ಲೂ ಹೊಂದ್ಕೊಳ್ತಕ್ಕಂಥ ಚೈತನ್ಯ, ಸಾಮಾಜಿಕ ಕಳಕಳಿ ಇವರಲ್ಲಿ ಚೆನ್ನಾಗಿದೆ. ಯಾರಿಗೂ ಹಾನಿಯಾಗಬಾರ್ದು ಅಂತಕ್ಕಂಥ ಒಂದು ಭಾವ. ಈ ಗುಣಗಳು ಏನು ಅಂದರೆ ಬುದ್ಧಿವಂತಿಕೆ ಇವ್ರದ್ದು, ಹಾಸ್ಯಪ್ರಿಯರು ಇವರು. ಯಾಕೆಂದರೆ ಇವರು ಹಾಸ್ಯ ಏನಾದರೂ ಮಾಡೋಕ್ಕೆ ನಿಂತ್ಕೊಂತಂದರೆ ಎಲ್ಲರೂ ನಕ್ಕು ನಕ್ಕು ಹೊಟ್ಟೆ ಹುಣ್ಣಾಗಬೇಕು, ಆ ರೀತಿಲಿ ಒಂಥರ ಇರ್ತಕ್ಕಂಥ ಒಳ್ಳೆಯ ಗುಣ ಇವ್ರದ್ದು. ಮತ್ತು ವಿಶ್ಲೇಷಣಾತ್ಮಕ ಆತ್ಮಕತೆ ಇವ್ರದ್ದು. ಯಾಕೆಂದರೆ ಏನು ಬೇಕಾದರೂ ವಿಶ್ಲೇಷಣೆ ಮಾಡ್ತಾರೆ ಇವರು. ಯಾವ ವಿಷಯ ತಗೊಳ್ಳಿ ಅದನ್ನು ಚೆನ್ನಾಗಿ ತಿಳ್ಕೊಂಡು ಮಾತಾಡ್ತಕ್ಕಂಥ ಒಂದು ಗುಣ ಇವರಿಗೆ. ಮತ್ತು ನವನವೀನತೆಗೆ ಮುಕ್ತ ಇವರು. ಮುಕ್ತವಾಗಿ ಎಲ್ಲರಲ್ಲೂ ಹೊಸದ ಏನಾದರೂ ಬಂತು ಅಂತಂದರೆ ಇವರು ಅದನ್ನು ತಿಳ್ಕೊಂಬಿಟ್ಟಿರ್ತಾರೆ. ಅಷ್ಟೊಂದು ದೊಡ್ಡ ಬುದ್ಧಿವಂತಿಕೆ ಇವ್ರದ್ದು ಅಂತ ಹೇಳ್ಬಿಟ್ಟು ಹೇಳ್ಬೋದು. ದುರ್ಗುಣ ಏನಪ್ಪ ಅಂದರೆ ಇವ್ರದ್ದು ಅಸ್ಥಿರತೆ.
ವೃತ್ತಿ ನಿಮಗೆ ಈ ಪತ್ರಿಕೋದ್ಯಮ ಮತ್ತು ಲೇಖನ, ಶಿಕ್ಷಣ, ಮಾರಾಟ, ಟೆಕ್ನಾಲಜಿ, ವಕೀಲ, ಅನುವಾದ ಮಾಡ್ತಕ್ಕಂಥದ್ದು, ಸಾಮಾಜಿಕ ಮಾಧ್ಯಮಗಳಲ್ಲಿ ಮತ್ತು ಸಾಫ್ಟ್ವೇರ್ ಇದರಲ್ಲೂ ಕೂಡ ನಿಮಗೆ ಒಳ್ಳೆ ಲಾಭ ತರ್ತಕ್ಕಂಥದ್ದು. ಮತ್ತು ಈ ಕುಟುಂಬ ಸಂಬಂಧಗಳು ಏನಪ್ಪ ಅಂತಂದರೆ, ತಂದೆ ಬೌದ್ಧಿಕ ಸಂವಾದಗಳಿಗೆ ಪ್ರಾಧಾನ್ಯ, ಆದರೆ ಭಾವನಾತ್ಮಕದಿಂದ ದೂರ ಇರ್ಬೋದು ಅಂತ ಕಾಣುತ್ತೆ. ಯಾಕೆಂದರೆ ನಿಮ್ಮ ಬುದ್ಧಿವಂತಿಕೆಗೂ ಅವ್ರಿಗೂ ಹೊಂದಿಕೆ ಆಗದಲ್ಲೇ ಇರ್ಬೋದು. ಅದರಿಂದ ನಿಮ್ಮ ಮಾತಿಗೂ ಅವ್ರ ಮಾತಿಗೂ ಒಂಥರ ಘರ್ಷಣೆ ಉಂಟಾಗ್ಬೋದು, ದೂರ ಇರ್ಬೋದು. ತಾಯಿ ಸಂಬಂಧ ತುಂಬ ಚೆನ್ನಾಗಿದೆ, ನಿಕಟ ಬಾಂಧವ್ಯ. ಆದರೆ ತಾಯಿಯ ಅತಿಯಾದ ಕಾಳಜಿ ಕಸಿವಿಸಿ ಮೂಡಿಸ್ಬೋದು ಅಂತ ಹೇಳ್ಬೋದು. ಈ ಸಹೋದರರು ಬಲವಾದ ಬಾಂಧವ್ಯ ಇದೆ ನಿಮಗೆ. ವೃತ್ತಿ ಸಲಹೆಗಳಿಗೆ ಅವಲಂಬನೆ ಈ ನಿಮ್ಮ ಅಣ್ತಮ್ಮದನ್ನು ಅವಲಂಬಿಸ್ಬೋದು. ಮತ್ತು ಸಂಗಾತಿ ಮಾನಸಿಕ ಹೊಂದಾಣಿಕೆ ಇರುವ ಪಾಲಕ ಬಯಕೆ ಮತ್ತು ವಿವಾಹದರಿಗೆ ಸಂವಹನದ ಕೊರತೆ ಉಂಟಾಗ್ಬೋದು ಅಂತ, ಈ ಸಂಗಾತಿ ಜೊತೆ ಮಾತಾಡೋದಕ್ಕೆ ನಿಮಗೆ ತೊಂದರೆ ಆಗ್ಬೋದು ಅಂತ ಹೇಳ್ಬೋದು. ಮತ್ತು ವ್ಯಾಪಕ ಈ ಸ್ನೇಹಿತರು ಅಂತಂದರೆ ವ್ಯಾಪಕ ಮತ್ತು ಸಾಮಾಜಿಕ ವಲಯದಲ್ಲಿ ಇರ್ತಕ್ಕಂಥವ್ರು, ಆದರೆ ಕೆಲವೇ ಆಳವಾದ ಸಂಬಂಧಗಳು ನಿಮಗೆ ಸ್ನೇಹಿತರಲ್ಲಿ ಸಿಗ್ತಾರೆ. ಶತ್ರುಗಳು ಅಂದರೆ ಅಸೂಯೆ ಪಡುವ ವ್ಯಕ್ತಿಗಳೇ ನಮ್ಮಲ್ಲಿ ತುಂಬ ಜಾಸ್ತಿ ಇರ್ತಾರೆ. ನಿಮ್ಮ ವಿದ್ಯೆ ಕಂಡ್ರೆ ಅವರಿಗೆ ಒಂಥರ ಅಸೂಯೆ ಇರುತ್ತೆ, ಆದ್ದರಿಂದ ಕಣ್ಣದೃಷ್ಟಿ ಅನ್ನೋದು ಜಾಸ್ತಿ ಆಗುತ್ತೆ. ಮಾತಿನ ತಪ್ಪುಗಳನ್ನು ಕೆಲವು ತುಂಬ ಕಂಡುಹಿಡಿಯೋರು ಜಾಸ್ತಿ ಆಗ್ತಾರೆ. ನೀವು ಎಷ್ಟೇ ಚೆನ್ನಾಗಿ ಮಾತಾಡಿದ್ರು ಮಾಡಿದ್ರು ನಿಮ್ಮ ವಿರುದ್ಧವಾಗಿ ಅದನ್ನು ಒಂಥರ ಎತ್ಕಟ್ಟತಕ್ಕಂಥ ಸ್ವಭಾವ ಕೆಲವು ಶತ್ರುಗಳಲ್ಲಿ ಇರುತ್ತೆ. ಅದರಿಂದ ನೀವು ಒಂದು ಸ್ವಲ್ಪ ಎಚ್ಚರಿಕೆಯಾಗಿರಬೇಕು. ಮತ್ತು ಆರೋಗ್ಯದಲ್ಲಿ ಬಲವಾದ ಅಂಗಗಳು ಯಾವುದು ಅಂದರೆ ಶ್ವಾಸಕೋಶ, ಆಮೇಲೆ ಈ ಭುಜ ಇರ್ತಕ್ಕಂಥದ್ದು, ಅದು ತುಂಬ ಬಲವಾಗಿರ್ತಕ್ಕಂಥದ್ದು, ನರಮಂಡಲ ನಿಮಗೆ ತುಂಬ ಚೆನ್ನಾಗಿರ್ತಕ್ಕಂಥದ್ದು, ಅದನ್ನ ಸೆನ್ಸೇಷನ್ ತುಂಬ ಬುದ್ಧಿ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಅಸ್ವಸ್ಥತೆ ಏನಂತ ಏನಂತ ಅಂತಂದರೆ ಅದರಿಂದನೇ ನಿಮಗೆ ತೊಂದರೆನೂ ಉಂಟಾಗುತ್ತೆ. ಶ್ವಾಸಕೋಶದ ತೊಂದರೆ ಉಂಟಾಗ್ಬೋದು, ಆತಂಕ ಒಂದು ಸ್ವಲ್ಪ ಈ ಟೆನ್ಷನ್ ಜಾಸ್ತಿ ಆಗ್ಬೋದು, ನಿದ್ರೆ ಕೊರತೆ ಜಾಸ್ತಿ ಆಗುತ್ತೆ, ಹೃದಯ ಬಡಿತ ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ, ಇಂಥದ್ದೆಲ್ಲ ಉಂಟಾಗುತ್ತೆ. ಅದರಿಂದ ಅಂಥ ಟೈಮಲ್ಲಿ ನೀವು ದಯವಿಟ್ಟು ಶಾಂತತೆಯಿಂದ ಇದ್ದು ಮತ್ತು ನೀವು ಸರಿಯಾದ ವೈದ್ಯರನ್ನು ಕಾಣ್ತಕ್ಕಂಥದ್ದು ಒಳ್ಳೆಯದು. ಎಚ್ಚರಿಕೆ ಏನಪ್ಪ, ಮಾನಸಿಕ ಒತ್ತಡ ನಿರ್ವಹಣೆಗೆ ಯೋಗ ಮತ್ತು ಪ್ರಾಣಾಯಾಮ ಮಾಡಬೇಕು. ಈ ಕಾಫಿ ಕುಡಿಯೋದು, ಟೀ ಕುಡಿಯೋದು ಇತ್ಯಾದಿಗಳನ್ನ ಒಂದು ಸ್ವಲ್ಪ ಕಡಿಮೆ ಮಾಡಬೇಕಾಗತ್ತೆ. ಈ ವಾಕ್ಸ್ಥಾನದಲ್ಲಿ ನಿಮಗೆ ಅಸಾಧಾರಣ ವಾಕ್ ವ್ಯಕ್ತಿತ್ವ ಇದು, ವಾಕ್ಶಕ್ತಿ ನಿಮಗೆ ಇದೆ. ವಾದದಲ್ಲಿ ನೀವು ನಿರತ ನಿರತರಾಗಿ ನಿರತರಾಗಿರ್ತೀರಿ. ಅದರಿಂದ ಈ ಸಹೋದರರೊಂದಿಗೆ ಸಂಪರ್ಕ ಪ್ರಬಲವಾಗಿ ನಿಮಗೆ ಇರುತ್ತೆ ಅಂತ ಹೇಳ್ಬೋದು. ಪೂರ್ವಪುಣ್ಯ ಸ್ಥಾನ ಏನು ಹೇಳುತ್ತಂದರೆ ವಿದೇಶಿ ಸಂಸ್ಕೃತಿಗಳ ಆಸಕ್ತಿ ನಿಮಗೆ ಜಾಸ್ತಿ ಇರುತ್ತೆ. ತತ್ವಶಾಸ್ತ್ರ, ಧರ್ಮದಲ್ಲಿ ಪ್ರಶ್ನಿಸುವ ಮನೋಭಾವ ನಿಮಗೆ ತುಂಬ ಚೆನ್ನಾಗಿದೆ. ಆಮೇಲೆ ಕಲತ್ರ ಭಾವ ಹೇಗೆ ಏನು ಹೇಳುತ್ತಂದರೆ ಬೌದ್ಧಿಕ ಸಾಮರಸ್ಯದ ಸಂಗಾತಿ ನಿಮಗೆ ಬೇಕಾಗುತ್ತೆ. ಮತ್ತು ವಿವಾಹ ಜೀವನದಲ್ಲಿ ಒಂದು ಸ್ವಲ್ಪ ನೀರಸತೆ ಉಂಟಾಗ್ತಕ್ಕಂಥ ಕಾಲ ಕೂಡ ಬರಬಹುದು ಕೆಲವು ಟೈಮು. ಅಷ್ಟಮ ಅಷ್ಟಮ ಸ್ಥಾನ ಇದು ಈ ಗುಪ್ತ ರೋಗಗಳ ಭಯ ನಿಮಗೆ ಒಂದು ಸ್ವಲ್ಪ ಕಾಣ್ಬೋದು ಅಂತ ಅನಿಸುತ್ತೆ ನಿಮಗೆ. ಜೊತೆಗೆ ಈ ಕೆಲವು ಶತ್ರುಗಳ ಭಯನೂ ಜಾಸ್ತಿ ಕಾಣ್ತಾ ಇದೆ. ಇದು ದೂರ ದೇಶ ಸಂಬಂಧಗಳಿಂದ ನಿಮಗೆ ಒಂದು ಸ್ವಲ್ಪ ಲಾಭ ಬರ್ಬೋದು. ನಿದ್ರೆ ಸಮಸ್ಯೆ ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ ಅಂತ ಭಾವ ತೋರಿಸ್ತಾ ಇದೆ ನಿಮಗೆ. ಮತ್ತು ಭಾಗ್ಯದಲ್ಲಿ ನಿಮ್ದು ಏನಪ್ಪ ಅಂದರೆ ವಿದ್ಯಾಭ್ಯಾಸ, ಪ್ರವಾಸದಿಂದ ಭಾಗ್ಯದ ಉದಯ ಆಗ್ಬೋದು. ಗುರುಗಳ ಆಶೀರ್ವಾದದಿಂದ ನಿಮಗೆ ಒಳ್ಳೆಯದಾಗುತ್ತೆ. ಆದ್ದರಿಂದ ಗುರು ಪ್ರಾರ್ಥನೆಯನ್ನು ಮಾಡಿ. ಈ ಕಾರ್ಯಸ್ಥಾನ ನಿಮಗೆ ಬಹು ವೃತ್ತಿಯ ಆಸಕ್ತಿಗಳಿರೋದ್ರಿಂದ ಒಂದೇ ವೃತ್ತಿ ಒಂದೇ ಕೆಲಸ ಮಾಡೋಲ್ಲ, ನೀವು ಅನೇಕ ಕೆಲಸಗಳೆಲ್ಲ ಮಾಡಿ ಅನೇಕ ಸಂಪಾದನೆಯನ್ನು ಕೂಡ ನೀವು ಮಾಡ್ತೀರಿ. ಆದ್ದರಿಂದ ನಿಮಗೆ ಆ ಚೈತನ್ಯ ಇದೆ. ಉದ್ಯೋಗ ಬದಲಾವಣೆ ಆಗುವ ಸಾಧ್ಯ ಕೂಡ ನಿಮಗಿದೆ. ಸ್ವಂತ ಉದ್ಯಮದಲ್ಲಿ ನೀವು ಯಶಸ್ಸನ್ನು ಕಾಣ್ತೀರಿ ಅಂತ ಹೇಳ್ಬೋದು. ಲಾಭಸ್ಥಾನ ಏನು ಹೇಳುತ್ತಂದರೆ ಸಾಮಾಜಿಕ ಜಾಲದಿಂದ ಆರ್ಥಿಕ ಲಾಭ ನಿಮಗೆ ಉಂಟಾಗುತ್ತೆ. ಆದ್ದರಿಂದ ಈ ಸಾಮಾಜಿಕ ಜಾಲಕ್ಕೆ ನೀವು ಮೊರೆ ಹೋಗ್ತಕ್ಕಂಥದ್ದು ತುಂಬ ಒಳ್ಳೆಯದು. ತಂತ್ರಜ್ಞಾನ ಮತ್ತು ಮಾಧ್ಯಮ ಕ್ಷೇತ್ರದಲ್ಲಿ ನೀವು ಯಶಸ್ಸು ಕಾಣ್ತೀರಿ, ಅದನ್ನು ಕೂಡ ನೀವು ಅಳವಡಿಸ್ಕೋಬೋದು ಅಂತ ಹೇಳ್ಬಿಟ್ಟು ಹೇಳ್ಬೋದು. ಮತ್ತು ಈ ವ್ಯಯಸ್ಥಾನದಲ್ಲಿ ಗುಪ್ತ ವೆಚ್ಚಗಳು ಅಂದರೆ ನಿಮಗೆ ಕಣ್ಣಿಗೆ ಕಾಣದಲ್ಲೇ ಎಷ್ಟೋ ದುಡ್ಡು ಹೋಗ್ತಾ ಇರುತ್ತೆ. ಆದ್ದರಿಂದ ಅದನ್ನು ನೀವು ಕಡಿವಾಣ ಹಾಕಬೇಕಾಗತ್ತೆ. ಆಧ್ಯಾತ್ಮ ಚಟುವಟಿಕೆಗಳಿಗೆ ದುಡ್ಡನ್ನು ವ್ಯಯ ಮಾಡೋದ್ರಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಖರ್ಚು ಒಂದು ಸ್ವಲ್ಪ ನಿಯಂತ್ರಣ ಮಾಡೋದು ಒಳ್ಳೆಯದು ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಶಾಂತಿಗಳು ಏನಪ್ಪ ಅಂದರೆ ಮಾನಸಿಕ ಒತ್ತಡಕ್ಕೆ ನೀವು ಪ್ರತಿದಿನ ಬುಂಬುಧಾಯ ನಮಃ ಅಂತ ಹೇಳ್ಬಿಟ್ಟು ಇದನ್ನು ನೂರೆಂಟು ಸಲ ಹೇಳ್ತಕ್ಕಂಥದ್ದು ಒಳ್ಳೆಯದು. ಹಸಿರು ಬಣ್ಣದ ಆಹಾರ ಸೇ ಅಂದರೆ ಈ ಹಸಿ ಸೇಬು, ಪುದೀನ ಇತ್ಯಾದಿಗಳು ಸಿಗುತ್ತಲ್ಲ ಅಂಥದ್ದು ಸೇವನೆ ಮಾಡೋದು ತುಂಬ ಒಳ್ಳೆಯದು. ಈ ವಾಕ್‌ದೋಷ ಏನಾದರೂ ನಿಮ್ಗೆ ಏನಾದ್ರು ಉಂಟಾಗಿತ್ತು ಅಂದರೆ ಅಂಥದ್ರಲ್ಲಿ ನೀವು ಹಸಿರು ದಾಳಿಂಬೆ ಹೂವು ಇದೆಯಲ್ಲ ಅದನ್ನು ಚೆನ್ನಾಗಿ ಕುದಿಸಿ ಅದನ್ನು ಕಷಾಯ ಮಾಡಿ ಕುಡಿಯ ಕುಡಿಯೋದು ಮತ್ತು ಈ ದಾಳಿಂಬೆ ಹೂವನ್ನು ಗಣೇಶನಿಗೆ ಅರ್ಪಿಸ್ತಕ್ಕಂಥದ್ದು. ಇದರಿಂದ ನಿಮಗೆ ವಾಗ್ದೋಷ ಏನಾಯಿತು ಅಂತಂದರೆ ಅಂಥದ್ದು ಕೂಡ ನಿಮಗೆ ಕಡಿಮೆ ಆಗುತ್ತೆ. ಆಮೇಲೆ ಆರ್ಥಿಕ ಸ್ಥಿರತೆ ಏನಪ್ಪ ಅಂದರೆ ಚಂದ್ರ ಅಮಾವಾಸ್ಯೆಗೆ ಹಸಿರು ಈ ಮುಂಗ್ದಾಲ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಅಂದರೆ ಹೆಸರು ಬೇಳೆ ಏನಿದೆ ಅದನ್ನು ದಾನ ಮಾಡ್ತಕ್ಕಂಥದ್ದು ತುಂಬ ಶ್ರೇಷ್ಠ. ಯಾವುದೇ ಹೂಡಿಕೆಗೆ ವ್ಯಾಪಾರ ತಜ್ಞರ ಸಲಹೆ ಮಾತ್ರ ನೀವು ಪಡಿಬೇಕಾಗತ್ತೆ. ಮತ್ತು ಸಂಬಂಧ ಏನಪ್ಪ ಅಂದರೆ ನೀರಸತೆ, ಸ್ವಲ್ಪ ನೀವು ಸಂಗಾತಿ ಜೊತೆ ನೀರಸತೆ ಇರೋದ್ರಿಂದ ಪುಸ್ತಕ, ಸಂಗೀತ ಇತ್ಯಾದಿಗಳಿಂದ ಒಂದು ಸ್ವಲ್ಪ ನೀವು ಹುಡುಗರಿಗೆ ಕೊಟ್ಟು ಅವ್ರನ್ನ ಸಮಾಧಾನ ಪಡಿಸಿ ಮತ್ತು ಬೌದ್ಧಿಕ ಬಂಧನ ಬಲಗೊಳ್ಳುತ್ತೆ. ಅದರಿಂದ ನೀವೇನು ಮಾಡಬೇಕು ಅಂತಂದರೆ ಈ ಸಂಗಾತಿಯವ್ರ ಜೊತೆ ನೀವು ಸ್ವಲ್ಪ ಹತ್ತಿರವನ್ನು ಬೆಳೆಸ್ಕೊಳ್ತಕ್ಕಂಥದ್ದು, ಅಂದರೆ ನಿಮ್ಮ ಹೆಂಡತಿ ಜೊತೆ ಹತ್ತಿರವಾಗಿ ಮಾತಾಡ್ತಕ್ಕಂಥದ್ದು, ನಗನಗ್ತಾ ಇರ್ತಕ್ಕಂಥದ್ದು, ಇದು ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದೆ. ಆರೋಗ್ಯ ಸುರಕ್ಷೆ ಏನಪ್ಪ ಅಂದರೆ ಪ್ರತಿ ಬುಧವಾರ ತುಳಸಿ ಕಷಾಯ ಕುಡಿಬೇಕು. ಶ್ವಾಸಕೋಶಕ್ಕೆ ನಿಮಗೆ ಆ ದೋಷ ಇದೆಲ್ಲ ಖಂಡಿತವಾಗಿ ನಿವಾರಣೆ ಆಗುತ್ತೆ. ಮತ್ತು ಒಳ್ಳೆಯ ಉತ್ತಮ ಹಾಲಿನ ಹಾಲಿನ ಜೊತೆ ಈ ತುಳಸಿ ಬೆರೆಸಿ ನೀವು ಕುಡಿಯೋದ್ರಿಂದ ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳಿ ಹೇಳುತ್ತೆ. ಈ ಮಿಥುನ ರಾಶಿಯವರು ಬಹುಮುಖ ಮತ್ತು ಅಮೂಲ್ಯ ಸಂಪತ್ತನ್ನು ಹೊಂದಿರತಕ್ಕಂಥವರಾಗಿರ್ತಾರೆ. ಆದರೆ ಏಕಾಗ್ರತೆ ಇಲ್ಲದಿದ್ದರೆ ಅದು ವ್ಯರ್ಥ ಆಗಿಬಿಡುತ್ತೆ. ನಿಮಗೇನಾದ್ರು ವೈಯಕ್ತಿಕ ಮಾರ್ಗದರ್ಶನ ಬೇಕು ಅಂದರೆ nine eight four five double seven six zero nine three ಇದಕ್ಕೆ ವಾಟ್ಸಪ್ ಮಾಡಿ. ನಮಸ್ಕಾರ.